ಎಷ್ಟರ ಬಾಂಡೆ ಗೂಡು ಹಾಕ್ತಾರೋ, ತಿಂದು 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 ಒಂದು ಪುಟ್ಟಿ ಬಾಂಡೆ ಹಾಕ್ತಾವ ನೋಡಿವ. ನನಗರ ತಿಕ್ಕಿ ತಿಕ್ಕಿ ಸಾಕಾಗತ್ತೈತಿ. ಒಂದು ಸಿಂಕಾರ ಇದ್ದಿರ ನೀತಿ ತಿಕ್ತಿದ್ನಿ. ಈ ನೀರಾಗ ಚಿಟಿಪಿಟಿ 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 ಹಿತ್ಲ ನೀರಾಗ ಕಾಲೆಲ್ಲ ಕೊಳ್ಯಾಕತ್ತಾವು. ಛೀ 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 ಛೀ, ಒಂದು ಬುಟ್ಟಿ ಬಾಂಡೆ ತಿಕ್ಕತ್ತ ನೋಡವ್ವ. ಅಷ್ಟು ನೀರು ಬಾಂಡೆ ಬಾಂಡೆ ಅದಾವ ನೋಡವ್ವ. ಮೂರ್ನಾಲ್ಕು ಕೊಡ ನೀರು ಹೊತ್ತಾನಿ. ಹ್ಞೂ ಅಲ್ಲಿಂದ ತಂದು ತಂದು ಬಾಂಡೆ ತಿಕ್ಕೊಡ್ದ ನನಗರ ಸೊಂಟನ ಬಿದ್ದೋಗ್ತತವ. ಯಾವಾಗ ಈ ಮನೆ ಮಾರ್ತೇನೋ, ನನ್ನ ಗಂಡ ಹೇಳಿದೀನಿ, ಅದೇನು ಮಾಡ್ತಾನೋ ಏನೋ. ಈರಿ ಈರಿ, ಏನು ಮಾಡಕತ್ತೀಯ ಈರಿ? ಹಾಂ ರೀ ಅತ್ತಿ, ಬಾಂಡೆ ತಿಕ್ಕತೇನ್ರಿ, ಬಾಂಡೆ ತಿಕ್ಕೊಂಡು ಬರ್ತೇನ್ರಿ. ಬಾಂಡೆ ತಿಕ್ಕತೇನೆ. ಹಿತ್ಲ ಸಪ್ಳು ಕೇಳಿಸ್ವಾತ್ರಿ? ಕೇಳ್ಸಾತತವ. ದಡ ಬಡ ದಡ ಬಡ ಇದ್ದದ್ ಬಾಂಡೆ ಎಲ್ಲ ನೆಗ್ಸಾತಿಯಲ್ಲ. ಮತ್ತೇನು ಹಗೂರ ಒಂದೊಂದು ಒಂದೊಂದು ಮುಟ್ರಿ ಸಮಿತ ಅನ್ನೋಂಗ ಇಲ್ಲೇ ಮಾಡ್ಕೊಂತ ಕುಂತ ಅಂದ್ರೆ ಸಂಜೆ ಆಕತ್ರಿ. ಮತ್ತೆ ಬೆಳಿಗ್ಗೆ ಬೆಳಿಗ್ಗೆ ಬುಟ್ಟೆ ಇಡುವ ಸಪ್ಳು ಕೇಳೋದನ್ನರದ. ಏ ಈರಿ, ಅಲ್ಲೇ ರಂಗೇಗೌಡ್ರ ಬರಕ್ಕೆ ಹೇಳಿದಾರ. ಯಾಕೋ ಏನೋ ನಿನ್ನ ಗಂಡ ಏನೋ ಹೇಳಿದ್ದಂತ, ನಾ ಹೋಗಿ ಬರ್ತೇನೆ. ಮತ್ತು ಎಲ್ಲ ಬಾಂಡೆ ತಿಕ್ಕಿ ಅವು ಕಟ್ಟಿಗೆ ನೋಡೋಂದ. ಇವತ್ತು ಬಿಸಿಲು ಬಿದ್ದೈತಿ ಚಕ ಚಕ, ನಿನ್ನಿಂದ ಬಿಸಿಲು ಬೀಳಾತತಿ. ಅವನೊಂದು ದಿವಸ ಹತ್ರ ಕಟ್ಟಿಗೆ ತೆಗ್ದ ಅಲ್ಲಿ ಸಣ್ಣ ಕೊಡ್ಲೈತಿ, ಆ ಕೊಡ್ಲಿ ತೊಗೊಂಡು ಅವ್ನು ಸಣ್ಣಗೆ ಕಡಿ ಕಡಿದ್ರೆ ನಾಳೆ ನೀರಲ್ಲಿ ಉರಿ ಹಚ್ಚಕ್ಕೆ ನೋಡು ಕಟ್ಟಿಗೆ. ಇಲ್ಲಂದು ಆ ಒಡವಾಳಿಕೆನ ಹಾಕೋದಾಕತಿ ಉದ್ದಕ್ಕೆ, ಎಲ್ಲರೂ ಹೋಗುವಾಗ ಬರುವಾಗ ಎಡೆ ಬೀಳೋದಾಕತಿ. ಅವ್ನು ಸಣ್ಣಗೆ ಕಡ್ದು ಮನೆ ಎಲ್ಲ ಸಗಣಿಲೆ ಸಾರಿಸ. ಇನ್ನು ಹುನಿ ಬರಾಕತ್ತ ಸನಿಕ, ಅದಕ್ಕೆಲ್ಲ ಸಗಣಿಲೆ ಸಾರಿಸಿ ಎಲ್ಲ ಸ್ವಚ್ಛ ಮಾಡು. ಏನ್ರಿ ನನ್ನ ನಿನ್ನ ಮನೆ ಕೆಲಸದವಳಂಗೆ ಮಾಡ್ಕೊಂಡಿದ್ದೀರ ಏನು? ಅಲ್ಲ, ಆ ಮನ್ಯಾಗ ಮೈದ್ನದಾನ, ನನ್ನ ಗಂಡ ಅದಾನ, ನೀವು ಅದರಿ, ಎಲ್ಲರೂ ಸೇರಿ ಒಂದು ಸ್ವಲ್ಪ ಗಂಡಸ್ರಿಗೆ ಹೇಳಿ ಆ ಕಟ್ಗಿನ ಒಡಿಸಿ ಇಡಬೇಕು. ಇಲ್ಲ ಕಟ್ಗೆ ಒಡೆಯವ್ರನ್ನ ಕರೆಸಿ ಕಟ್ಗಿನ ಒಡೆದ್ರ ಅವು ಇವು ಅಕ್ಕಾವ. ನಾವು ಹೊಡಿಬೇಕು. ಇಷ್ಟು ಬಾಂಡೆ ಅದಾವ, ಏನಿರೋರು ಮೂರು ಜನ ಇಲ್ಲ ನಾವು ಮನೇಲಿ, ಒಂದು ಬುಟ್ಟಿ ಬಾಂಡೆ. ಈ ಬಾಂಡೆ ಎಲ್ಲ ತಿಕ್ಕೊಡ್ದ ನನ್ನ ಕೈಯೇ ಸೌದು ಹೋಗ್ತಾವ. ಅಂತಂದ್ರೆ ಈ ಬಾಂಡೆ ಎಲ್ಲ ತಿಕ್ಕಿ ಮತ್ತು ಇವತ್ತು ಅವರು ಸರೋಜ ಆಂಟಿ ಒಗ್ಯಾಕೆ ಬರಲ್ಲ ಅಂದರು, ಇಲ್ಲೇ ಒಗ್ಯಾನ ಒಗದು ಹಾಕ್ಯಾರ ಆತು ಹಿತ್ಲಲ್ಲಿ ಅಂತ ಅನ್ಕೊಂಡೇನಿ. ಸಾರಿಸು, ಕಟ್ಟಿಗೆ ಹೊಡಿ, ಅಯ್ಯೋ ಆಗದು ಮಾತ್ರಿ, ನನಗದು ಆಗಲ್ಲ. ಬೇಕಾದ್ರೆ ನೀವು ಸಾರಿಸ್ಕೊಳ್ರಿ, ನನಗಾಗಲ್ಲಪ್ಪ. ಇಷ್ಟೆಲ್ಲ ಮಾಡ್ಕೊಂತ ಕೆಲಸ ನಾ ಸುಸ್ತಾಗಿ ಸತ್ತೇ ಹೋಗ್ತೀನಿ ನೋಡು. ಏನು ಏನ ನಿಮ್ಮಪ್ಪನ ಮುಂದೆ ಬರ್ಬೇಕಾದ್ರೆ ಒಂದು ಬುಟ್ಟಿ ಹೊತ್ಕೊಂಡು ಬಂದಿಲ್ಲ, ಬಗ್ಗದ ಮಾಡಬೇಕಾ. ಈ ಮನೆ ಸೊಸೆ ಅಂದಮೇಲೆ ಎಲ್ಲ ಕೆಲಸ ಮಾಡಬೇಕಾ ನೋಡು. ಎಲ್ಲ ನಾ ಬರೋಗೊಡ್ದ ಚಕ್ ಚೌಕಾಗಿರ್ಬೇಕು. ಇಲ್ಲಂದು ಓಡಿಸ್ಬಿಡ್ತಾನೆ ಒದ್ದು ನಿಮ್ಮ ಅಪ್ಪನ ಮನೆಗೆ. ಯಾಕ್ರಿ ನಾನು ಬಾಳಿ ನೋಡಾಕತ್ತೇನೆ. ಹಾಂ, ಮಾತೈತಿರಿ ನಿಮ್ಮ ಅಪ್ಪನ ಮನೆಗೆ ಓಡಿಸ್ತೇನೆ, ನಿಮ್ಮ ಅಪ್ಪನ ಮನೆಗೆ ಓಡಿಸ್ತೇನೆ ಅಂತೇಳಿ. ಹಂಗಾರೆ ನಾವು ನಿಮ್ಮ ಅಪ್ಪನ ಮನೆಗೆ ಓಡಿಸ್ತೀವಿ. ನಿಮ್ಮ ಗಂಡಂತೂ ಬಿಟ್ಟು ಹೋಗಿದಾನ, ನಿಮ್ಮ ಮಗ ನನ್ನ ಗಂಡವ. ಹಾಂ, ಅದಕ್ಕೆ ನಾವು ನಮ್ಮ ಅಪ್ಪನ ಮನೆಗೆ ಓಡಿಸ್ತಾನಂತ ಅಂದ್ರೆ ನೀವು, ನಾವು ನಿಮ್ಮ ಅಪ್ಪನ ಮನೆಗೆ ಓಡಿಸ್ತೇವೆ. ನೀವೇನು ಮಾಡ್ತೀರಿ? ಮಾಡಿಟ್ಟಿದ್ದನ್ನು ಕುಂತು ತಿಂತೀರಿ. ಹಾಂ, ಏನು ಕೆಲಸ ಮಾಡ್ತೀರ ಅಂತೇಳಿ ನಾವು ನಿಮ್ಗೆ ಇದನ್ನು ಮಾಡ್ಬೇಕು. ಅಲ್ಲ ಪಾಪ ಇರಲಿ, ವಯಸ್ಸಾಗೈತಿ, ನಾವೇ ಎಲ್ಲ ಮಾಡಿರಾಯ್ತು ಅಂತ ನಾನು ಸುಮ್ಮನಿದ್ದೀನಿ. ಅದಕ್ಕಿನ ಕಡ್ಡಿ ತೆಗೆದು ಚಿಕ್ಕಡಲ್ಲ, ಅದನ್ನು ಮಾಡು ಇದನ್ನು ಮಾಡು ಅಂತೀರಿ. ಇಷ್ಟು ದೊಡ್ಡ ಮನೆ ಐತ್ರಿ ಇದು, ಎಲ್ಲ ನೆಲಕ್ಕೆ ಕೆತ್ತಿ ಹೋಗೈತಿ. ಆ ನೆಲಕ್ಕೆ ಎಲ್ಲ ಕುರ್ಪಿ ತೊಗೊಂಡು ಕೆತ್ತಿ, ಹಾಂ ಅದನ್ನೆಲ್ಲ ಸಾರಿಸಿ ಒಬ್ಬಾಕೆ ಮಾಡ್ಬೇಕ್ರಿ. ಅಲ್ಲ, ನೀವು ಒಂದು ಸ್ವಲ್ಪ ಕೈ ಗುಡಿಸಿ, ಇಲ್ಲ ಬಾಂಡೆ ತೊಳೆ ತಿಕ್ಕುವಾಗ ಒಂದು ಸ್ವಲ್ಪ ತೊಳೆಯಕ್ಕೆ ಬಂದು, ಹಾಂ ಕಟ್ಗೆ ಒಂದು ಸ್ವಲ್ಪ ತಂತಂದು ಕೊಟ್ಟು ಒಡಿಯನ್ನು ಸೊಸಿ ನಾ ತಂತಂದು ಕೊಡ್ತಾನೋ ಓದಿಡ್ತಾನೋ ಅಂದ್ರೆ ಅದಾರ ಆಗಿತ್ತು. ಏನೂ ಇಲ್ಲ, ಎಲ್ಲ ಒಬ್ಬಾಕೆ ಮಾಡಂದ್ರೆ ಹಿಂಗ್ರಿ ಆಕ್ಕೈತಿ ನೋಡ್ರಿ. ನಾ ಈಗ ಹೇಳತ್ತೇನೆ, ನನಗಂತೂ ಆಗಲ್ಲಪ್ಪ. ಬಾಂಡೆ ತಿಕ್ಕಿಟ್ಟು ಬೇಕಾದ್ರೆ ಕಟ್ಗೆ ಒಂದು ಬಿಸಿಲಿಗೆ ಇಡ್ತೇನೆ ಅಷ್ಟೆ, ನನಗಾಗಲ್ಲ ಸಾರಿಸೋದು ಆಗಲ್ಲ, ಕಸ ಎಲ್ಲ ಗುಡಿಸ್ತೀನಿ.
ಅದೇನು ಮಾಡ್ತೀವೋ ಬಿಡ್ತೀವೋ, ನಾ ಬರೋದಕ್ಕೆ ಎಲ್ಲ ಕೆಲಸ ಆಗಿರ್ಬೇಕು. ಇಲ್ಲಂದಿ ಮನ್ಯಾಗ ರಂಗನ. ಯವ್ವ ಏನಿವ ಇಲ್ಲೇ ಕುಂತ ಬಾಂಡೆ ತಿಕ್ಕಾತಿಯಲ್ಲ ಹಂದಿ ಕುಂತಂಗ. ಇಲ್ಲೇ ಮ್ಯಾಲ ಮಂಗ್ಯ ಬಂದಾಗ ಹೊಡ್ಯಾಕ ಬರುದಿಲ್ಲ. ಅಲ್ಲಿ ಮುಚ್ಚಿ ಕಡೆ ಜೋಳ ಒಣಗಾಕೆ ನಾ ಬಾಗಲ್ಲಾಗ. ಹ್ಞೂ ಇಲ್ಲೇ ಹಿತ್ತಲಾಗ ಮಲ್ಕೊಂಡ್ಬಿಡ್ಬೇಡ. ಅವನು ಅಟ್ ನೋಡ್ಕೊಂತಾರೆ ನೋಡಲ್ಲಿ ಮಂಗ್ಯಾಗೊಳ್ದ. ಉಷ ಛು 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 ನೋಡೆಯವ್ವ, ಕಣ್ ಕೆಕ್ಕರ್ಸೋಂಗ್ ನೋಡತಾವ. ಅಯ್ಯೋ ಹೌದಲ್ರಿ, ನಾನು ನೋಡೇ ಇಲ್ಲ. ಇಲ್ಲೇ ಇಷ್ಟು ಥರ ಕುತ್ಕೊಂಡು ಬಾಂಡೆ ತಿಕ್ಕಿನಿ ಸುಮ್ಮ ಕುಂತಾವ. ನಿಮ್ಮ ಜನ್ಮದಾಗ ಇದೊಂದು ಕೆಲಸ ಚಲೋ ಮಾಡ್ಯಾರ ನೋಡು. ಇಲ್ಲಾಂದ್ರೆ ಬಂದು ನನ್ನ ದುಬ್ಬದ ಮೇಲೆ ಜಿಗಿದ್ರೆ ಏನು ಮಾಡ್ದೇವ? ಹಾಂ ಯವ್ವ, ಮೊದ್ಲು ಅಂಜಿಕೆ ಬರತೈತಿ. ಅದಕ್ಕೇನ್ರ ಹೆಟ್ಟ ಹೆಟ್ಟ ಒಂದು ಕಲ್ ತಗೊಂಡ್ರೆ ಹೆಟ್ಟ ಅದಕ್ಕೆ ಹೊಕ್ಕ ಹೊಕ್ಕ ಕಡೆ. ಇಲ್ಲಂದು ನಮ್ಮ ಹಂಚಿನ ಮೇಲೆ ಬಿಟ್ಟಲ್ಲಿ ಜ್ವಾಳ ನೋಡಿದಾವ, ಹಿತ್ಲು ಮುಚ್ಚಿ ಕಡೆ ಹೋಗಿಗ್ಯಾವ ಇಲ್ಲಿಂದ ಅಲ್ಲಿಗೆ. ನೋಡವ್ ಕುಂತ ಹೆಂಗೆ ನೋಡ ಯವ್ವ. ಅದು ನೋಡ, ಅದನ್ನು ಇನ್ನೊಂದು ಮಂಗ್ಯ ನೋಡ ಯವ್ವ, ಕೂಸನ್ನ ಎತ್ಕೊಂಡು ಹೆಂಗೆ ಕೂತತಿ. ಹ್ಞೂ ಮಲಿ ಕೊಡ್ತದ ಅದಕ್ಕೆ. ಅದನ್ನು ನೋಡು, ಅದನ್ನು ನೋಡು, ಕೆಂಪು ಮಂಗ್ಯಾನ, ಕೆಂಪು ಮಂಗ್ಯ ಅದ್ರ ಜೋಡಿ ಕೂಡಿ ಎರಡು ಕೂಡಿ ಬಂದ ನೋಡ ಯವ್ವ ಇಲ್ಲಿ. ಅದು ಗಂಡ ಇರ್ಬೇಕು, ಅದು ಹೆಣ್ಣು ಇರ್ಬೇಕು. ಹ್ಞೂ ಅದು ಅದು ಕೂಸ ಕಟ್ಕೊಂಡು ಬಂದ ನೋಡು. ಗಂಡ ಹೆಂಡತಿ ಮಕ್ಳ ಎಲ್ಲ ನಮ್ಮ ಮ್ಯಾಳ್ಗಿ ಮೇಲೆ ಕುಂತಾವ ಯವ್ವ. ಛು ಛು ಅವ್ವ, ಇಲ್ಲೇನು ಸಿಗತ್ತಲ್ಲವ. ಛು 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 ಛು. ಅಯ್ಯೋ ಹೋತಲ್ಲಲೇ ಹೋತಲ್ಲಲೇ ನನ್ನ ಚರಗಿ ಹೋತಲ್ಲಲೇ. ಅಲ್ಲಲೇ ಪತ್ರೊಳಿ ಮುಖದಾಕಿನ ನನ್ನ ಚರಗಿ ಯಾಕೆ ಹೋಗದ್ಲಿ? ಅಯ್ಯೋ ಮಂಗ್ಯ ಬರ್ತಾವ ಯವ್ವ ಈಗ. ಅಯ್ಯೋ ಯವ್ವ, ಮಂಗೆ ಇಲ್ಲೇ ನೋಡತದೆ ಯವ್ವ, ಬಂದ ಬಿಡ್ತದೆ ಯವ್ವ ಇದು. ಅಯ್ಯೋ ಉಷ ಉಷ ಉಷ. ಅಯ್ಯೋ ಪತ್ರೊಳಿ ಮುಖದಾಕಿನ ಏನಲ್ಲೇ ನನ್ನ ಮಕ್ಕದ ಮೇಲೆ ಹೋಗೋದಲ್ಲೇ. ಅಯ್ಯೋ ಮಂಗ್ಯ ಇಲ್ಲೇ ಬಂತಲ್ಲ ಯವ್ವ. ಅಯ್ಯೋ ದೇವ್ರೇ. ಶ್ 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 ಉಶ್ ಯವ್ವ, ನಮ್ಮ ಅತ್ತೆ ತಿಂದಿದ್ದಿ. ಉಶ್ ಎಲ್ಲಿಂದ ಬಂದೆ ಮಂಗ್ಯ ನೀನು? ಉಶ್ ಉಶ್ ನಿಂದ್ರ ನಿಂದ್ರ, ಕೈಯಾಗೆ ಸಾಬೂನ್ ಐತಿ, ಸಾಬೂನ ತಗೊಂಡು ಹೇಳ್ತಾನೆ ನಿಂದ್ರತಿ ಹೊಕ್ಕತ್ತದ. ಅಯ್ಯೋ ಮನ್ಯಾಗಿನ ಜಾಟಿ ಎಲ್ಲ ಹೋಗ್ಯಾಕತ್ಲಲ್ಲ ಯವ್ವ. ಮಂಗ್ಯ ಬಂದ ನನ್ನ ಮೇಲೆ ಕುಂತತ್ತಲ್ಲ ಯವ್ವ ಇದು. ಅಯ್ಯೋ ಅದು ಮಂಗ್ಯ ಬರತತೆ ಯವ್ವ, ಅದು ಮಂಗ್ಯ ಬರಕತ್ತತೆ. ನಿಂದ್ರತಿ ನಿಂದ್ರ, ಈ ಸಾಬೂನ್ ತಗೊಂಡು ಹೇಳ್ತಾನೆ ನಿಂದ್ರತಿ. ಅಯ್ಯೋ ಪಿಸ್ರಿ, ನಿನಗೆ ಸಾಬೂನ ಚರಿಗೆ ಬಿಟ್ಟು ಏನು ಸಿಗವಲ್ವ ನನ್ನ ಒಂದು ದೊಡ್ಡ ಕಲ್ಲು ತಗೊಂಡು ಹೆಟ್ಟ. ದೊಡ್ಡದ್ರಿ ದೊಡ್ಡದ. ಹಾಂ ಈ ಕೊಡ ಹೇಳ್ತಾನೆ ನಿಂದ್ರಿ, ಕೊಡಾನ ಹೋಗಿತಾನೆ ನಿಂದ್ರಿ ಇದು. ಹಾಂ ಕೊಡ ಹೋಗದ ಇದನ್ನ ಮಾಡ್ತಾನೆ ರೀ. ಅಯ್ಯೋ ನಾನು ಕೊಡ ಹೊಡದ್ಲ ಮಂಗ್ಯ ಹೋತವ. ಉಶ್ ಉಶ್ ಅಲ್ಲೊಂದು ಹೊಡಿಲೇ. ಉಶ್ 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 ನಿಂದ್ರಿ, ಆ ಬುಟ್ಟಿ ತೊಗೊಂಬರ್ತಾನೆ ನಿಂದ್ರಿ. ಆ ಬುಟ್ಟಿಲಿ ಹೆಚ್ಚಿನಂದ್ರೆ ಹೊಕ್ಕತ್ರ ಅದು. ಅಯ್ಯೋ ಹಡ್ಸು ಬುಟ್ಟಿಲೇ ಕೊಡಲೇ ಎಲ್ಲ ಎದಕ್ಕೆ ಒಗ್ಯಾಕತ್ತೀಯ? ಕಲ್ ತಗೊಂಡು ಹೆಟ್ಟ. ಉಶ್ ಉಶ್ ಅಪ್ಪ ಹನುಮಪ್ಪ ಹೋಗಪ್ಪ, ನಮ್ಮ ಅತ್ತೆ ತೊಂದರೆ ಕೊಡ್ಬೇಡ ಹೋಗಪ್ಪ. ಜಯ ಆಂಜನೇಯ ಜಯ ಆಂಜನೇಯ ಹೋಗಪ್ಪ. ಅಯ್ಯೋ ಪಿಸ್ರಿ ನಗಾತಿ ಏನ್ಲೇ ನನ್ ಕೆಡವೆ. ನಾನು ಬೈದಿದ್ದಕ್ಕೆ ಇವತ್ತು ನಿಮ್ಗೆ ಹನುಮಪ್ಪ ಕರೆಕ್ಟಾಗಿ ಮಾಡ ನಿಮ್ಗೆ. ಎತ್ತ ಬಾಲೆ ಪತ್ರೊಳ್ಳಿ ಮುಗದಾಕಿನ. ಬನ್ರಿ ಬನ್ರಿ. ಏ ತಮ್ಮನಿ, ಏ ತಮ್ಮನಿ. ಏನ್ರಿ ವೈನಿ ಕರೆಯತ್ತೀರಿ? ಐ ಅವ್ವ ಅವ್ ಯಾಕೆ ಬಿದ್ದಾಡ್ರಿ? ಅದೇನಾತಂದ್ರ ತಮ್ಮನಿ ಬಾಯಿ ಮೊದಲು ಬಾ. ಯಪ್ಪ ಮಗನ ಎಬಸಪ್ಪ ನನ್ನ ನೋಡ ಹಲಮಂಗ್ರಿ ಬಿದ್ದನಿ ಹೆಂಗೆ ಐತಿ ನೀನು ಹಲ್ಕಿಸ್ಕೊಂತ ನಿಂತಾಳ. ಏನಾತ್ ಬಿ ಹಿಂಗ್ಯಾಕ್ ಬಿದ್ದಿದೆ ಇಲ್ಲೇ? ಅಯ್ಯೋ ಮುಳ್ಳಾಗ ಬಿದ್ದಿಯಲ್ಲ ಬಿ, ದುಬಕದ ಮುಳ್ಳಟ್ಟವನ. ಹೇಳು ಹೇಳ ನಡಿ ಬಿ ನಡಿ, ಒಳಗೆ ಹಾಕ್ತಾರೆ ನಡಿಯಲಿ. ಯವ್ವ ನನ್ನ ಸೊಂಟನ, ಅಯ್ಯೋ ಈರನ್ ಗೌಡ್ರು ಕರೆದು ಹೋಗಿರು. ಅವ್ರ ಮನೆಗೆ ಹೋಗ್ಬೇಕ ನೋಡ್ದ. ಅಯ್ಯೋ ನಡನ ಮುಡಿತಲ್ಲ ಇವ, ಯಾಕೆ ಕರೆದಿರೋ ಏನೋ. ಹ್ಞೂ
ವೈನಿರಿ, ಒಂದ್ ಸ್ವಲ್ಪ ಬಿಸಿ ಬಿಸಿ ಎಣ್ಣೆ, ಕೊಬ್ಬರಿ ಎಣ್ಣೆ ಕಾಸ್ಕೊಂಡು ಬರ್ರಿ. ಅದನ್ನ ನಡಕ್ಕೆ ಹಚ್ಚಿ ಒಂದು ಸ್ವಲ್ಪ ತಿಕ್ಕೋದ್ರಿಂದ ಆ, ನಡ ಹಗರಾಕತ್ರಿ.
ಹಾಂ ತರ್ತನ್ ತಮ್ಮನಿ. ನೋಡ ನೋಡ ಆ ಹುಚ್ಚು ಮುಳ್ಳಿ ನೋಡ ತಮ್ಮನಿ, ನೋಡ ನಾ ಬಿದ್ದದಕ್ಕೆ ಆಕಿಗೆ ಎಷ್ಟು ಖುಷಿ ಆಗೈತೆ ನೋಡು. ಹಾಲು ಕಿರ್ಕೊಂಡ ನಿಂತಾಳ, ಹಾಲ ಮುಚ್ಚುವಾಳನ್ನ.
ಯವ್ವ, ನೀನು ಹಿತ್ಲಾಗಕ್ಕೆ ನೆಟ್ ಬೈಯತ್ತಿದ್ದಿ, ನಾನು ನೋಡಿದನ್. ಮಾತು ಮಾತುಗೂ ಬೈತಿ ಮತ್ತೆ. ಆಕೆ ನೀ ಬಿದ್ದಾಗ ಮಾಡಿದಾಗ ನಗದ್ರ ಏನು ಮಾಡ್ತಾಳು? ಅದಕ್ಕೆ ಹೇಳ್ತಾನ, ವೈನಿ ಜೋಡಿ ಚೆನ್ನಾಗಿ ಮಾತಾಡ್ಕೊಂತ ಇರಂತ. ಮತ್ತೆ ಈಗ ಅಳಾಕ್ತಾನ, ನಾಳೆ ಮದ್ವೆ ಆದ್ಮೇಲೆ ನನ್ನ ಹೆಂಡತಿ ಹಿಂಗೆ ಮಾಡಕತ್ತಿ, ನಾ ವೈನಿಗತೆ ತಡ್ಕೊಂಡಿರೋದಿಲ್ಲ, ನನ್ನ ಹೆಂಡತಿ ಕರ್ಕೊಂಡು ಆಗ ಬೇರೆ ಕಣ.
ಅಯ್ಯೋ ಹುಚ್ಚು ಮುಲ್ಲ, ಇನ್ನೂ ಮದುವೆ ಆಗಿಲ್ಲ, ಈಗ ಹೆಂಡತಿ ಪರ ವಯಸ್ಸಾತಿ. ಹಾಂ, ನಾಳೆ ಮದುವೆ ಆದ್ಮೇಲೆ ನಾನೇನು ನೋಡ್ತೇ ಇಲ್ಲಲ್ಲ ನೀನು. ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ಕೂತಿದ್ನಲ್ಲ ನಾನು.
ನೋಡುವ, ನನ್ನ ಹೆಂಡತಿ ಜೊತೆ ನಕ್ಕೊಂತ ಇದ್ರೆ ನಾ ಚಲೋ ಇಲ್ಲಂದಿ ಮತ್ತು ನಾ ಮಾತ್ರ ಕೇಳೋದಲ್ವ.
ಇನ್ನು ಯಾವ ಮೂಲೆ ಆಗದಾಳೋ ನಿನ್ನ ಹೆಂಡತಿ, ಈಗ ಆಕೆ ಪರ ವಹಿಸ್ತೇಲೋ ಹುಚ್ಚು ಮುಲ್ಲ, ಅವ್ರು ಹುಚ್ಚು ಮುಲ್ಲ. ಅತಿ ಹಚ್ಚಲ್ರಿ ಎಣ್ಣೆ? ಬ್ಯಾಡವ, ನೀ ಬ್ಯಾಡ, ನೀ ಹಚ್ಚಾಕೋಯ್ ನನ್ನ ನಡಾನ ಮುರಿದಿಟ್ಟಿ. ಅಲ್ಲಿ ಸೇಕ ಹೋದಾಳಲ್ಲ, ಆಕಿನ ಕರಬ್ರು ಆಕೆ ಹಚ್ಚಿ ಒಂದಿಟ್ಟು ತಿಕ್ಕೇಳ ನಡ ಚಾಕ್ ತೆಗಿತಾಳ ಹೊಕ್ಕತಿ. ಹಾಂ ರೀ, ಹೋಗಿ ಕರೆದು ಬರ್ತೇನೆ ರೀ. ಎಣ್ಣೆ ಇಲ್ಲೇ ಇಟ್ಟಿರ್ತೇನೆ ರೀ ಕಾಸೆ, ಆ ಸೇಕವನ್ ಕರೆದು ಬರ್ತೇನೆ ರೀ.
ಬ್ಯಾಡ್ರಿ ವೈನಿ, ನಾನು ಹೊಂಟೇನಿ, ಅಲ್ಲೇ ಕರ್ದು ಹೋಗ್ತೇನೆ. ನೀವು ಒಂದು ಸ್ವಲ್ಪ ಅವಾಗ ಗಂಜಿನ ಏನಾರ ಮಾಡ್ಕೊಂಬಂದು ಕೊಡ್ರಿ. ಆ, ನಾನು ಹತ್ತ ಕಾಲೇಜ್ಗೆ ಹೋಗ್ತೇನೆ ರೀ, ಏ ಭಾಳ ಆತ್ರಿ ನಂದು.
ಆತಮ್ಮನಿ, ನಾಷ್ಟಕ್ಕೆ ಅವಲಕ್ಕಿ ಮಾಡ್ಯಾನ ನೋಡಿ.
ಹಾಂ ರೀ ವೈನಿ, ನೀವು ಬಾಂಡೆ ತಿಕ್ಕಾತಿದ್ರಲ್ಲ ಅವಾಗ ನಾನು ನಾಷ್ಟ ಹಾಕೊಂಡು ತಿನ್ನೇನ್ರಿ. ಅದ ಪಾತ್ರೆ ತೊಗೊಂಡು ಬೆಳಗ ಕೊಡಕ್ಕೆ ಬರತ್ತೀನಿ ರೀ. ಅಷ್ಟೊತ್ತಿಗೆ ಅವು ಬಿದ್ದ ಸೌಂಡ್ ಬಂತ, ಓಡ್ ಬಂದು ನಾನು ಅಲ್ಲೇ ಇಟ್ಟಾಗ ನಾ ತಿನ್ನೇನ್ರಿ. ಕಾಲೇಜ್ ಕಲಿಯಾಕತ್ ಹೋಗ್ತೇನೆ ಹಂಗಾರ್ನ.
ಆತಪ್ಪ, ಅಲ್ಲೇ ಒಂದು ಸ್ವಲ್ಪ ನಿಮ್ಮ ಮನೆ ಎದುರು ಬರಕ್ಕೆ ಹೇಳು, ಹಿಂಗೆ ಅವಾಗ ಹಿಂಗೆ ಆಗೈತೆ ಅಂತ ಹೇಳಿ ಬರ್ತಾನೆ.
ಹಾಂ ರೀ.
ಅತ್ತಿ, ನೀನು ಬಿದ್ದದ್ದು ನನಗೂ ಬೇಜಾರನ ಆತು, ಆದ್ರೆ ನೀ ಬೈತಿಯಲ್ಲ ಅದಕ್ಕೆ ಒಂದು ಸ್ವಲ್ಪ ನಗಿ ಬಂತಷ್ಟೆ. ಹ್ಞೂ, ಏನು ವಿಚಾರ ಮಾಡ್ಕೋಬೇಡ, ಸೇಕವನ್ ಕರೆದು ಬರ್ತಾನಲ್ಲ, ಎಣ್ಣೆ ಹಚ್ತಾರ, ನಿಂಗೆ ಬಿಸಿ ಬಿಸಿ ರಾಗಿ ಅಂಬ್ಲಿ ಮಾಡ್ಕೊಂಬರ್ತೇನೆ. ಹ್ಞೂ ಹೋಗು. ಅತ್ತಿ ಮುಂದೊಂದಿಟ್ಟು ನಾಟಕ ಮಾಡೋದು ಇಲ್ಲಂದು ಆ ಬಂದ್ರೆ ಸೇಕವನ್ ಮುಂದೆ ಹೇಳಿ ಆಡ್ಕೋತಾಳೆ.
ರಾಧಾ, ಏನು ಚಿಂತೆ ಮಾಡ್ಕೊಂಡು ನಿಂತಿದ್ಯಾ?
ರೀ, ನನಗೆ ಯಾಕೋ ಮೊನ್ನೆ ನಾನು ಅಲ್ಲಿ ದ್ಯಾಮಮ್ಮನ ಗುಡಿಗೆ ಉಡಿ ತುಂಬಕ್ಕೆ ಹೋಗಿದ್ನಲ್ಲ, ಅಲ್ಲಿ ನನ್ನ ಮಗಳನ್ನ ನೋಡ್ದಂಗೆ ಆಯಿತು ರೀ. ಆ ಮಗುನ ನೋಡಿದ್ರೆ ನಂಗೇನೋ ಸೆಳೆತ ಅನ್ನಿಸ್ತಾ ಇದೆ. ಇಲ್ಲಿ ಆ ಹೊಸ್ದಾಗಿ ಬಂದಿದ್ದಾರಲ್ಲ ಆಂಟಿ, ಆ ಅಕ್ಕನ ಫ್ರೆಂಡ್ ಅಂತೆ, ಅದಕ್ಕೆ ಒಂದ್ಸಲ ಹೋಗಿ ವಿಚಾರಿಸ್ಕೊಂಡು ಬರೋಣ ಅಂತ. ಆ ಮಗು ಆ ಮಗುನ ನನಗೆಲ್ಲ ನೋಡ್ದಂಗೆ ಅನ್ನಿಸ್ತಾ ಇದೆ ರೀ. ಹಾಗೆ ಆ ಮಗುನ ಅಕ್ಕನ ಒಂದ್ಸಲ ನೋಡಬೇಕು ಅಂತ ಅನ್ನಿಸ್ತಾ ಇದೆ.
ಏನು ಯೋಚನೆ ಮಾಡಕತ್ತರಿ ಮೊಮ್ಮಗ ಮೊಮ್ಮಗಳು? ಹ್ಞೂ
ಅದು ಏನಿಲ್ಲ ಅಜ್ಜಿ, ಯಾಕೋ ರಾಧಾ ಬೇಜಾರ್ದಾಗಿದ್ಲು, ಆಕಿನ ಮಾತಾಡ್ಸೋಣ ಅಂತ ಬಂದೆ.
ಹಾಗೇನಿಲ್ಲ ಅಜ್ಜಿ, ಏನು ಬೇಜಾರೇನಿಲ್ಲ. ದೇವ್ರಿಗದು ಹೋಗಿ ಬಂದು ಎಲ್ಲ ಆಯ್ತಲ್ಲ, ಅತ್ತೆನೂ ಊರಿಗೆ ಹೋದರು, ಸೊ ಅವ್ರ ಮನೇಲಿ ಅಟ್ಟೆ ಆಗ್ತಾರ, ನಾವು ಹೋದ್ರಾಯ್ತು ಅಂತ.
ಏನು ಚಿಂತೆ ಮಾಡಕ್ ಹೋಗ್ಬೇಡ, ನಿಮ್ಮ ಅತ್ತೆಲ್ಲ ಆರಾಮ ಇರ್ತಾಳು. ಇನ್ನೊಂದು ವಾರ ಇಲ್ಲೇ ಇರುನು. ದೀಪಕ್ಕ, ನಿನ್ ಕೆಲಸ ಆಯ್ತು ಏನು? ಆಫೀಸ್ದಾಗ ಏನು ಹೋಗ್ಬೇಕು ಏನು ನೀನು?
ಇಲ್ಲ ಅಜ್ಜಿ, ನಾನು ನಾಳೆ ಆಫೀಸ್ಗೆ ಹೋಗಲೇಬೇಕು. ಒಂದು ವಾರ ಆಯಿತು ಬಿಟ್ಟು, ನಾಳೆ ಅಂತೂ ಹೋಗಲೇಬೇಕು. ಅದಕ್ಕಾಗಿ ನಾನು ನಾಳೆ ಹೋಗ್ತೀನಿ. ನೀವು ಬೇಕಾದ್ರೆ ಒಂದು ವಾರ ಬಿಟ್ಟು ಬರ್ರಿ ರಾಧಾನ ಕರ್ಕೊಂಡು.
ಹೌದು ಅಜ್ಜಿ, ನಾವು ಒಂದು ವಾರ ಬಿಟ್ಟೆ ಹೋಗೋಣ. ಯಾಕೋ ನಂಗೆ ಇಲ್ಲಿಂದ ಹೋಗೋಕ್ಕೆ ಮನಸ್ಸಾಗ್ತಾ ಇಲ್ಲ, ಇಲ್ಲೇನೋ ಒಂದು ಸೆಳೆತ ಅಂತ ಅನ್ನಿಸ್ತಾ ಇದೆ ನನಗೆ. ನನ್ನ ಮಗು ಇದೇ ಊರಲ್ಲಿ ಇದೆ ಅಂತ ಅನ್ನಿಸ್ತಾ ಇದೆ.
ಯಾಕೋ ಭಾಳ ಮಗು ಮಗು ಅಂತ ಇದೆಯಾ? ನಡಿ, ಅಲ್ಲಿ ಜ್ಯೋತಿಷ್ರತ್ತ ಹೋಗಿ ಬರೋಣ. ಮೊನ್ನೆ ಹೋಗಿದ್ವಲ್ಲ ಅಲ್ಲಿಗೆ ಸ್ವಾಮಿಗಳು, ಹ್ಞೂ ಅವ್ರು ಭಾಳ ಚಲೋ ಇದ್ದಾರೆ. ಅಲ್ಲಿ ಹೋಗಿ ಕೇಳ್ಕೊಂಬರೋಣ ನಿನ್ನ ಮಗು ಐತೋ ಇಲ್ಲೋ ಅಂತ. ನನಗೂ ಯಾಕೋ ಅವತ್ತು ಡಾಕ್ಟರ್ ಬಂದಿದ್ದಲ್ಲ ಕಂಪೌಂಡ್ರ್, ಅವನ ಮೇಲೆ ಡೌಟು. ಒಂದ್ಸಲ ಹೋಗಿ ವಿಚಾರಿಸ್ಕೊಂಡು ಬರೋಣಲ್ಲ.
ಸರಿ ಅಜ್ಜಿ, ಅಷ್ಟೇ ಮಾಡೋಣ, ನನಗೂ ಅದೇ ಬೇಕಾಗಿರೋದು.
ಹಾಂ ಬರ್ರಿ, ನಿಮ್ಮವೆಲ್ಲ ಅಡುಗೆ ಮಾಡ್ಯಾಳು, ಊಟ ಮಾಡಿ ಬರ್ರಿ. ನಿಮ್ಮ ಅಜ್ಜಿಗೂ ಹೊಟ್ಟೆ ಭಾಳ ಹಸ್ತತೇವ, ಕಾಯಕತ್ತಾನ. ಹ್ಞೂ ಒಂದೊಂದು ತೊಗೊಂಡೆ ದೀಪಕ್ಕು ನಾಳೆ ಊರಿಗೆ ಹೋಗ್ತಾನ, ಅತ್ತ ನಾವು ಅಡ್ಡಾಡ್ಕೊಂಡು ಬರೋಣಂತ ಗುಡಿ ಕಡೆ ಹೋಗಿ.
ಹಾಂ ಅಜ್ಜಿ, ಬರ್ತೀನಿ.
ನಡೀರಿ ನಡೀರಿ, ನಂದು ಹೊಟ್ಟೆ ತಳ ಹಾಕತ್ತ ನಡಿ ಉಣ್ಣೋಣ. ಜೈ ಶಂಭೋಲಿಂಗ.
ಯಾರಪ್ಪ ನೀವು ಸ್ವಾಮಿಗಳೇ? ಬನ್ನಿ ಬನ್ನಿ ಈ ಕಡೆ ಕೂತ್ಕೊಳ್ಳಿ.
ಮಗಳ, ಯಾಕೆ ಚಿಂತೆ ಮಾಡಾಕತ್ತಿ? ಸ್ವಾಮೀಜಿ, ಏನು ದುಡ್ಡು ಗಿಡ್ ಬೇಕಾ? ಏನಾದರೂ ಅಕ್ಕಿ ಗಿಕ್ಕಿ ತೊಗೋತೀರಾ ಏನು? ಏನಪ್ಪ ಮಗನೇ, ನಾನು ದುಡ್ಡು ಅಕ್ಕಿ ದವಸ ಧಾನ್ಯಗೋಸ್ಕರ ನಿನ್ನ ಮನೆಗೆ ಬಂದಿದ್ದೇನಾ ಅಥವಾ ನಾನು ಜೋಳಿಗೆ ಹಾಕ್ಕೊಂಡು ಭಿಕ್ಷೆ ಹಾಕ್ರಿ ಅಂತ ಬಂದಿದ್ದೇನಾ? ಇಲ್ಲ, ನನ್ನ ಮಗಳು ಯಾಕೋ ಸಂಕಷ್ಟದಲ್ಲಿದ್ಲು, ಬಂದು ನನ್ನ ಹತ್ರ ಕೋರಿಕೆ ಇಟ್ಟಿದ್ಲು, ಅದಕ್ಕೆ ಯಾಕೋ ಅಂತ ಬಂದೆ. ಯಾಕೆ ನನ್ನ ಮಗಳ ಮನೆಗೆ ನಾನು ಬರಬಾರ್ದಾ?
ಅಯ್ಯೋ ಸ್ವಾಮಿಗಳೇ, ತಪ್ಪಾಯಿತು, ಅವರು ಅರಿಯದ್ದು, ಅದಕ್ಕೆ ಅವರ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಹೌದು ಸ್ವಾಮಿ, ಭಾಳ ಸಂಕಷ್ಟದಲ್ಲಿದ್ದೀನಿ.
ಚಿಂತೆ ಮಾಡಬೇಡ ಮಗಳೇ, ಎಲ್ಲ ನಿನ್ನ ಹತ್ರ ತಾನಾಗೇ ಬರುತ್ತೆ. ಹಾಂ, ಕಣ್ಣು ಅರಿಯಿದ್ದು ಕರುಳು ಅರಿಯಿತು, ಆದರೆ ನಿನ್ನ ಕಣ್ಣು ರೆಪ್ಪೆ ಮುಚ್ಚಿತ್ತು. ಹತ್ತಿರ ಬಂದ ಹಕ್ಕಿಯನ್ನು ದೂರ ಮಾಡಿದ್ದೆ ನೀನು. ಹಾಂ, ಕಣ್ಣು ಕರುಳು ಅರಿದರೂ ನೀನು ಅದನ್ನು ಅರಿಯಲಾರದ ಸಮಯವಿತ್ತು. ಹ್ಞೂ, ಎಲ್ಲ ತಿಳಿದು ಆ ಭಗವಂತ ನಿನ್ನ ಜೊತೆ ಆಟವನ್ನು ಆಡುತ್ತಿದ್ದಾನೆ. ಹ್ಞೂ, ಸಮಯ ಬಂದಾಗ ಎಲ್ಲ ನಿನ್ನ ಹತ್ರ ತಾನಾಗೇ ಬರುತ್ತೆ, ಚಿಂತೆ ಮಾಡಬೇಡ, ಎಲ್ಲ ಒಳ್ಳೆಯದಾಗುತ್ತೆ ನಿನಗೆ. ಹ್ಞೂ, ಆ ಶಿವ ಯಾವತ್ತೂ ನಿನ್ನ ಮೇಲೆ ಇದ್ದೇ ಇದ್ದಾನೆ.
ಆಚಾರಿ, ಅದು ಯಾಕೋ ನೀವು ಹೇಳಿದ್ದೇನು ಅರ್ಥ ಆಗಲಿಲ್ಲ.
ಆ ದೇವರು ನನಗೆ ಇಷ್ಟೇ ತಿಳ್ಸೋಕ್ಕೆ ಹೇಳಿರ್ತಾನೆ, ಅದ್ರ ಮುಂದಿಂದು ನೀವೇ ಅರ್ಥಕೊಳ್ಳಬೇಕು ಮಗಳೇ. ಹ್ಞೂ, ನಾನು ನಿಮಗೆ ದಾರಿ ತೋರಿಸ್ತೀನಿ ಅಷ್ಟೇ ಹೊರತು ಅದನ್ನು ನಾನೇ ಕಂಡು ಹಿಡಿದು ಕೊಡೋಕ್ಕಾಗಲ್ಲ. ನನಗೆ ದಾರಿ ತೋರಿಸೋದಷ್ಟೇ ದೇವರು ಕರುಣೆ ತೋರಿಸಿರ್ತಾನೆ. ಆ ದೇವರು ನನಗೆ ಕೊಟ್ಟ ವರ ಅದು. ನಾನು ಅದಕ್ಕೆ ಮಗಳು ಕಣ್ಣೀರು ಹಾಕೋದನ್ನು ನೋಡಲಾರದೆ ಇಲ್ಲಿಗೆ ಬಂದಿದ್ದೇನೆ. ನೋಡು, ನಿನ್ನ ಕಣ್ಣ ಮುಂದೆಯೇ ನಿನ್ನ ಒಂದು ಹಕ್ಕಿ ಹಾರಾಡುತ್ತಿದೆ. ಆ ಹಕ್ಕಿನ ನೀನು ಅರಿತುಕೊಂಡರೆ ಇಲ್ಲಿಂದ ನೀನು ಹಕ್ಕಿನ ಪಡೆದುಕೊಂಡು ಹೋಗಬಹುದು. ಇಲ್ಲವೆಂದರೆ ನೀನು ಒಬ್ಬಂಟಿಯಾಗಿ ಬಿಡುತ್ತೀಯ ಮಗಳೇ, ಒಬ್ಬಂಟಿಯಾಗಿ ಬಿಡುತ್ತೀಯ. ಹಕ್ಕಿ ತುಂಬ ಕಷ್ಟದಲ್ಲಿ ಉಳಿಯುತ್ತೆ. ಹಕ್ಕಿನ ಕಾಪಾಡೋ ಜವಾಬ್ದಾರಿ ನಿನ್ನದಾಗಿದೆ. ನಿನ್ನ ಹಕ್ಕಿನ ನೀನೇ ಉಳಿಸ್ಕೋಬೇಕಲ್ವ? ಏನಿದು, ಅವಳು ಮೊದಲೇ ಸಂಕಷ್ಟದಲ್ಲಿದ್ದಾಳೆ, ಹಕ್ಕಿ ಪಿಕ್ಕಿ ಅಂತ ಹೇಳಿ ತಲೆ ತಿಂತಿದ್ದೀರಲ್ಲ, ಯಾವ ಹಕ್ಕಿ, ಎಂಥ ಹಕ್ಕಿ? ದುಡ್ಡಿನ ಅಮಲಿನಲ್ಲಿ ಮುಳುಗಿರುವ ಮಗ ನೀನು, ನಿನಗೇನು ಗೊತ್ತು ಹಕ್ಕಿಯ ಚಿಂತೆ?
ನೀನು ಒಂದು ಹೋದರೆ ಹಕ್ಕಿ ಇನ್ನೊಂದು ಬಂದಿತ್ತೆನ್ನುವ ಅಹಮ್ಮಲ್ಲಿ ಇದ್ದೀಯ. ಮನಸ್ಸು ಒಳ್ಳೆಯದೇ ಇದೆ, ದುಡ್ಡಿನ ಅಹಮು ಸ್ವಲ್ಪ ಇದೆ. ಅದನ್ನು ಇಳು ಇಳಿಸಿಕೊಂಡರೆ ನಿನಗೇ ಒಳ್ಳೆಯದು. ಇಲ್ಲವಂದರೆ ಕಣ್ಣು ಪೊರೆ ಬಂದು ಬಿಡುತ್ತದೆ, ಹುಷಾರ್. ಅಯ್ಯೋ ರಾಧಾ, ಇವರು ದುಡ್ಡಿಗಾಗಿ ಈ ರೀತಿ ಮಾತಾಡ್ತಿರ್ತಾರೆ. ಹಾಂ, ನೀನೆಲ್ಲ ಇವ್ರದ್ದು ಮಾತು ಕೇಳ್ಕೊಂತ ಕುಂತ್ರೆ ಹುಚ್ಚಾಗ್ತೀಯ. ನಡಿ ಒಳಗೆ.
ಮೊಮ್ಮಗನೇ, ಸ್ವಲ್ಪ ಸುಮ್ಮನೆ ಇರು. ಅವರು ಅಜ್ಜಾರು ಏನೇ ಹೇಳ್ತಾ ಇದ್ದಾರೆ, ನೀನ್ ನಿಂದೆ ಮಾತಾಡ್ತಾ ಇದೆಯಾ, ನಡಿ ಒಳಗೆ.
ನೀವೇನಾದರೂ ಮಾಡ್ಕೊಂತ ಹೋಗಿ, ನಾನಂತೂ ಒಳಗೆ ಹೋಗ್ತೀನಿ. ನೋಡಮ್ಮ ತಾಯಿ, ನೀನು ಶಿವನ ಸನ್ನಿಧಾನಕ್ಕೆ ನಿನ್ನ ಮೊಮ್ಮಗಳನ್ನ ಕರ್ಕೊಂಬಂದು ಇಪ್ಪತ್ತೊಂದು ಸಲ ಹೆಜ್ಜೆ ನಮಸ್ಕಾರ ಮಾಡಿಸು. ಹಾಗೆ ಅವಳು ಒಂದು ಒಂದು ತಿಂಗಳವರೆಗೆ ವ್ರತ ಮಾಡಬೇಕು. ಬೆಳಗ್ಗಿನ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆಯೇ ಸ್ನಾನ ಮಾಡಿ ಶಿವನ ಸನ್ನಿಧಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಮನೆಗೆ ಬಂದು ದೇವರ ಪೂಜೆ ಮಾಡಿ, ವಾರದಲ್ಲಿ ಸೋಮವಾರ, ತಿಂಗಳಲ್ಲಿ ನಾಲ್ಕು ವಾರ ವ್ರತ ಮಾಡಿ ಉಪವಾಸ ಮಾಡಿ, ಲಾಸ್ಟ್ನೇ ವಾರ ಐದನೇ ವಾರ ಶಿವನ ಪೂಜೆಯನ್ನು ಮಾಡಿದರೆ, ಹೋಮ ಹವನ ಎಲ್ಲ ಮಾಡಿಸಿ ಶಿವನ ಸನ್ನಿಧಾನದಲ್ಲಿ ಅವಳು ಪೂಜೆ ಮಾಡಿ ನೆಲದ ಮೇಲೆ ಊಟ ಮಾಡಿದ್ರೆ ಅವಳ ಹಕ್ಕಿ ಅವಳ ಹತ್ರ ತಾನಾಗೇ ಬರುತ್ತೆ ಮಗಳೇ.
ಏನು ಹೇಳ್ತಾ ಇದ್ದೀರಾ ಗುರುಗಳೇ? ನೀವು ಏನು ಹೇಳ್ತಾ ಇದ್ದೀರಾ ಸ್ವಲ್ಪ ಕೂಡ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ಬಿಡಿಸಿ ಹೇಳಿದ್ರೆ ನಮಗೂ ಅರ್ಥ ಆಗುತ್ತಲ್ವಾ?
ನೋಡಮ್ಮ, ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ಅವಳು ಮೊಮ್ಮ ನಿನ್ನ ಮೊಮ್ಮಗಳಾದ ರಾಧಾನ ಒಂದು ತಿಂಗಳು ಶಿವನ ವ್ರತ ಮಾಡೋಕ್ಕೆ ಹಚ್ಚು. ಒಂದು ತಿಂಗಳು ಶಿವನ ವ್ರತ ಮಾಡಿ, ನಾಲ್ಕು ಸೋಮವಾರ ಉಪವಾಸ ಮಾಡಿ, ನಾಲ್ಕು ಸೋಮವಾರ ಶಿವನ ಸನ್ನಿಧಾನದಲ್ಲಿ ನೆಲದ ಮೇಲೆ ಊಟ ಮಾಡಿ, ಶಿವನ ಪೂಜೆ ಮಾಡೋದ್ರಿಂದ ಅವಳಿಗೆ ಅವಳ ಹಕ್ಕಿ ದೊರೆಯುತ್ತದೆ ಅಂತ ನಾನು ಹೇಳಿದ್ದೇನೆ. ಹಾಗೆ ಅವಳು ಆ ಪೂಜೆ ಮಾಡುವಾಗ ಯಾವ ಅಪಚಾರವೂ ಆಗಬಾರದು, ಯಾವ ಮೈಲಿಗೆಯೂ ಆಗಬಾರದು. ಒಂದು ತಿಂಗಳ ಒಳಗೆ ಅವರು ವ್ರತ ಮಾಡೋದ್ರೊಳಗಾಗಿ ಅವಳ ಹಕ್ಕಿ ಅವಳ ಹತ್ರ ಬರುತ್ತದೆ. ಇದು ಕಟ್ಟುನಿಟ್ಟಾಗಿ ಮಾಡಬೇಕು. ಮಾಡಿದ್ರೆ ಅವರು ಅವರ ಕಷ್ಟವನ್ನೆಲ್ಲ ದೂರವಾಗಿ ಸುಖದಲ್ಲಿ ಸುಪ್ಪತ್ತಿಗೆಯಲ್ಲಿ ಇರುತ್ತಾಳೆ. ಇದು ಅವಳಿಗೆ ಒಳ್ಳೆಯದಾಗುತ್ತೆ. ಲಾಸ್ಟ್ನೇ ದಿನ ಐದು ಮಂದಿ ಮುತ್ತೈದೆಯರನ್ನ ಕರೆದು, ಐದು ಮಂದಿ ಶಿವಬಾಲರನ್ನ ಕರೆದು ಅವರಿಗೆ ಪ್ರಸಾದವನ್ನು ಹಂಚಿ ಪೂಜೆ ಮಾಡೋದರಿಂದ ಅವಳಿಗೆ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗುತ್ತೆ ಮಗಳೇ. ಬರುತ್ತೇನೆ.
ಗುರುಗಳೇ ಗುರುಗಳೇ, ರಾಧಾ, ಇದೇನು ಹಕ್ಕಿ ಅಂದರೆ? ಹಕ್ಕಿ ಅಂದರೆ ಅದು ನಿನ್ನ ಮಗುನ?
ಅದೇನು ಕಣ್ಣು ಕರಳು ಅರಿದ್ರು, ಕಣ್ಣು ಅರಿಯಿತು ಅಂದರು ಗುರುಗಳು. ಅಂದರೆ ನನ್ನ ಹತ್ರನೇ ಇದ್ದರು, ನನ್ನ ಕರುಳು ಚುರುಕಂದರು, ನನ್ನ ಮಗು ನನ್ನ ಕಣ್ಣಿದ್ರೆ ಇದೇ ನನ್ನ ಮಗು ಅಂತ ಗೊತ್ತಾಗಲಿಲ್ವ? ಹಾಂ, ಅವತ್ತೇ ಜಾತ್ರೆಯಲ್ಲಿ ಎಷ್ಟೊಂದು ಮಕ್ಕಳು ನನ್ನ ಹತ್ರ ಇದ್ದರು, ಆದರೆ ಯಾತ್ರೆಯಲ್ಲಿ ಯಾವ್ದು ನನ್ನ ಮಗು ಅಂತ ನಂಗೆ ಗೊತ್ತಾಗಲಿಲ್ಲ ಅಜ್ಜಿ. ಆಯಿತು, ನಾನು ನಾಳೆ ಹಿಂದೆಯೇ, ಇವತ್ತೇ ಸೋಮವಾರ, ಇವತ್ತಿಂದನೇ ವ್ರತನ ಮಾಡ್ತೀನಿ. ಇನ್ನೂ ಬೆಳಗ್ಗೆಯಿಂದ ನಾನು ಒಂದು ಕಪ್ ಚಾನೂ ಕುಡ್ದಿಲ್ಲ. ಇವಾಗ ಸ್ನಾನ ಆಗಿದೆ, ಶಿವನ ದೇವಸ್ಥಾನಕ್ಕೆ ಹೋಗಿ ಬಂದು ಇವತ್ತು ಉಪವಾಸ ಮಾಡಿ ಇವತ್ತಿಂದನೇ ವ್ರತ ಸ್ಟಾರ್ಟ್ ಮಾಡ್ತೀನಿ. ನಾನು ಹೇ ಆ ಗುರುಗಳು ಹೇಳ್ದಂಗೆಲ್ಲ ಪಾಲಿಸ್ತೀನಿ. ಅಜ್ಜಿ, ಹೇಗಾದರೂ ಮಾಡಿ ನಿಮ್ಮ ಮೊಮ್ಮಗನಿಗೆ ಈ ವಿಷಯ ನೀವೇ ತಿಳಿಸ್ಬಿಡಿ. ಹಾಗೆ ಒಂದು ತಿಂಗಳು ನಾನು ಇಲ್ಲಿಂದ ಬರೋದಿಲ್ಲ, ಇಲ್ಲೇ ನನ್ನ ಮಗುವಿನಗೋಸ್ಕರ ನಾನು ವ್ರತ ಮಾಡೇ ಮಾಡ್ತೀನಿ. ಹಾಗೆ ನನ್ನ ಶಿವನೂ ಸಿಗಬೇಕು.
ಅಲ್ಲ ಚಲವಿ, ಚಲವಿ, ನಾನು ನಿನಗೆ ಸಹಾಯ ಮಾಡಬಲ್ಲೆ ರಾಧಾ?
ಏನು ಸಹಾಯ ಮಾಡಬಲ್ಲೆ?
ರಾಧಾ, ನಾನು ನಿನ್ನ ಶಿವನ್ನ ಹುಡುಕಿ ಕೊಡಲ?
ಅಷ್ಟು ಮಾಡಿ ಪುಣ್ಯ ಕಟ್ಕೋ.
ಆಯ್ತು, ನಿನ್ನ ಗಂಡ ನನಗೆ ಸಹಾಯ ಮಾಡಿ ನನ್ನ ಆತ್ಮಕ್ಕೆ ಶಾಂತಿ ಸಿಗೋ ಹಾಗೆ ಮಾಡ್ದ. ಆದ್ರೆ ನಿನ್ನ ಗಂಡ ನೀನು ಕಷ್ಟದಲ್ಲಿ ಇರೋದನ್ನು ನಾನು ಕಂಡು ನಿಮ್ಮ ಅಜ್ಜಿ ನನಗೆ ಇದೊಂದು ಹೆಲ್ಪ್ ಮಾಡು ಅಂತ ಹೇಳಿದ್ಲು. ಆದ್ರೆ ಈಗ ಇದೆಲ್ಲ ಕುತಂತ್ರ ನಿಮ್ಮ ಅತ್ತೆದೆ. ನಿನ್ನ ಮಗು ಕಾಣೆಯಾಗಿರೋದು ನಿಮ್ಮ ಅತ್ತೆದೆ. ಅದನ್ನ ನಿನ್ನ ಗಂಡನು ಅರಿಯದೆ ಕಣ್ಣು ಮುಚ್ಚಿದ್ದಾನೆ. ಕಣ್ಣಲ್ಲಿ ರೆಪ್ಪೆ ಬೆಳೆದಿದೆ. ಅವನು ಆ ಕಣ್ಣು ರೆಪ್ಪೆನ ತೆರೆದ್ರೆ ಅವರು ತಾಯಿ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ನೋಡು ರಾಧಾ, ನೀನು ನಿಮ್ಮ ಅತ್ತೆನ ನಂಬಕ್ ಹೋಗ್ಬೇಡ. ಅವಳು ತುಂಬಾ ಕೆಟ್ಟವಳು. ಅವಳಿಗೆ ನಾನು ಬುದ್ಧಿ ಕಲಿಸ್ತೇನೆ. ನಿನ್ನ ಶಿವನ ಹುಡುಕೊಟ್ಟು ನಾನು ನಿಮ್ಮ ಅತ್ತೆ ಹತ್ರ ಹೋಗ್ತೀನಿ. ಅಲ್ಲಿವರೆಗೂ ನೀನು ಹುಷಾರಾಗಿರು, ವ್ರತನ ಮಾಡು. ನಿನ್ನ ವ್ರತಕ್ಕೆ ಯಾವ ಭಂಗ ಆಗದಿರೋ ಹಾಗೆ ನಾನು ನೋಡ್ಕೋತೀನಿ ರಾಧಾ.
ಸರಿ, ನಿಮ್ಮಿಂದ ತುಂಬ ಒಳ್ಳೆಯದಾಯ್ತು ಚೆಲುವಿ. ಅವತ್ತು ನಾನು ಹೇಳಿದ ಮಾತಿಗೆ ನೀನು ಇಲ್ಲಿ ಬಂದಿದ್ದೀಯಲ್ಲ, ಇಷ್ಟು ದಿನ ಯಾಕೆ ಲೇಟ್ ಮಾಡಿದೆ?
ನಿಮ್ಮಮ್ಮಗ ನನ್ನ ಆತ್ಮಕ್ಕೆ ಶಾಂತಿ ಕೊಟ್ಟಾಗ ನಾನು ದೇವರ ಹತ್ರ ಹೋಗ್ಬಿಟ್ಟಿದ್ದೆ. ನೀವು ಕರೆದಾಗ ನಿಮ್ಮ ಕೋರಿಕೆ ಈಡೇರಿಸ್ಬೇಕಂತ ಆ ದೇವರ ಹತ್ರ ಅಂಕಲಾಚಿ ಬೇಡ್ಕೊಂಡಾಗ ಆ ದೇವರು ಒಳ್ಳೆ ಕೆಲಸಕ್ಕೊಂಡಿದ್ಯಾ, ಹೋಗ ಹಾಗಾದ್ರೆ ಅಂತ ಇಷ್ಟು ದಿನ ಬಿಟ್ಟು ಈಗ ಕಳಿಸಿದ್ದು. ಅದಕ್ಕೆ ನಾನು ಈಗ ಬಂದಿದ್ದೇನೆ. ಹ್ಮ್ ನಿಮ್ಮನ್ನ ನಿಮ್ಮ ಮೊಮ್ಮಗಳನ್ನ ಈ ಅಪಾಯದಿಂದ ಪಾರು ಮಾಡಿ ನಾನು ಆ ದೇವರ ಹತ್ರ ಸೇರ್ತೀನಿ.
ಒಳ್ಳೇದಾಗಲಿ ಚೆಲುವಿ. ನೀನು ಯಾವ ಜನ್ಮದಲ್ಲಿ ನನ್ನ ಅಕ್ಕ ಆಗಿದ್ದು, ತಂಗಿ ಆಗಿದ್ದು, ದೆವ್ವ ಆದಮೇಲೂ ನನಗೆ ಹೆಲ್ಪ್ ಮಾಡ್ತಾ ಇದೆಯಾ. ಹಾಗೆ ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ಕ ಮೇಲೆ ನನ್ನ ಹೊಟ್ಟೆಲಿ ನಿನ್ನ ಮಗುವಾಗಿ ಹುಟ್ಟು ಬಾ.
ಹಂಗೆ ಆಗ್ಲಿ, ನಿಮ್ಮಂತವ್ರ ಹೊಟ್ಟೆಲಿ ಹುಟ್ಟು ಬರೋದು ನನ್ನ ಪುಣ್ಯ. ಆಯ್ತು, ನಾನು ಈಗ ಶಿವನ್ ಹುಡ್ಕಕ್ಕೆ ಹೋಗ್ತೀನಿ.
ಅಲ್ಲ, ಆ ದೇವರು ಒಟ್ಟೊಟ್ಟಿಗೆ ಎಲ್ಲ ಒಳ್ಳೇದು ಮಾಡ್ತಾನಲ್ಲ. ಹೌದು ಅಜ್ಜಿ. ಸರಿ ನಡಿ, ಇಲ್ಲ ನಿಂತ್ರೆ ನಿನ್ನ ಗಂಡ ದೆವ್ವ ದೆವ್ ದೇವರು ಎಲ್ಲ ನಿನ್ನ ಜೊತೆ ಮಾತಾಡ್ತಾರ ಅಂತ ಕಾಮಿಡಿ ಮಾಡ್ತಾನೆ. ನಡಿ ನಡಿ, ಹೋಗಿ ಊಟ ಮಾಡೋಣ. ಇಲ್ಲ ಅಜ್ಜಿ, ನಾನಿವತ್ತು ಉಪವಾಸ ಮಾಡ್ತೀನಿ. ನಾನು ಶಿವನ ದೇವಸ್ಥಾನಕ್ಕೆ ಹೋಗ್ತೀನಿ, ನೀವು ಹೋಗಿ ಊಟ ಮಾಡಿ. ಅಲ್ಲ ರಾಧಾ, ಮನೇಲಿ ಹೇಳಿಬಿಟ್ಟು ಹೋಗ್ಬೇಕಲ್ವಾ? ಇಲ್ಲ, ಇಲ್ಲೇ ಹಿತ್ತಲಲ್ಲಿ ಹೂವಿದ್ದಾವೆ, ಹರ್ಕೊಂಡು ಅಮ್ಮನಿಗೆ ಹೇಳೇ ಹೋಗ್ತೀನಿ. ಸರಿ ಕಣಮ್ಮ, ಎಲ್ಲ ನಿನಗೆ ಒಳ್ಳೇದಾಗಲಿ. ನಂಗೆ ಆಶೀರ್ವಾದ ಮಾಡು ಅಜ್ಜಿ. ಒಳ್ಳೇದಾಗಲಿ ನನ್ನ ಮೊಮ್ಮಗಳ. ನೂರು ವರ್ಷ ಮುತ್ತೈದೆಯಾಗಿ ಸುಖವಾಗಿ ಬಾಳು ನನ್ನ ತಾಯಿ. ನಿನ್ನ ಮಗಳು ನಿಂಗೆ ಸಿಗುವಾಗಲಿ. ಸರಿ ಅಜ್ಜಿ, ನಾನು ಬರ್ತೀನಿ.